ಆಕಾಶವಾಣಿ. ಸಕ್ಕರೆಯ ನಾಡು ಮಂಡ್ಯದಲ್ಲಿ ನಡೆಯುತ್ತಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ದಿನದ ವಿಚಾರಗೋಷ್ಠಿಗಳ ಬಾನುಲಿ ಅವತರಣಿಕೆ.
ಕನ್ನಡವೇ ನಮ್ಮೆದೆಯ ಗುಡಿಯ ದೀಪ, ಕನ್ನಡವೇ ನಮ್ಮುಸಿರ ಆಳದಾಲಾಪ.
ಕಣ್ಣೆತ್ತ ಹರಿಬಿಟ್ಟರೂ ಹಸಿರಿನ ಮೈ ಹೊದ್ದು ನಿಂತ ಸಕ್ಕರೆ ನಾಡು ಮಂಡ್ಯದಲ್ಲಿ ಜರುಗುತ್ತಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಿನ್ನೆ ನಡೆದ ವಿಚಾರಗೋಷ್ಠಿಗಳು ಹತ್ತು ಹಲವು ವೈಶಿಷ್ಟ್ಯತೆಗಳಿಂದ ಗಮನ ಸೆಳೆಯಿತು. 2 ದಿನಗಳಿಂದ ಬಿಸಿಲಿನ ತಾಪಕ್ಕೆ ಮೈಯೊಡ್ಡಿದ ಕನ್ನಡ ಮನಸ್ಸುಗಳು ಸಮ್ಮೇಳನದ ಎರಡನೇ ದಿನ ಸಂಜೆ ವರುಣನ ಸಿಂಚನದಿಂದ ರೋಮಾಂಚನಗೊಂಡದ್ದು ವಿಶೇಷವಾಗಿತ್ತು. ಮುಂಜಾನೆಯ ಕುಳಿರ್ಗಾಳಿಯ ವಾತಾವರಣದಲ್ಲಿ ಪ್ರಧಾನ ವೇದಿಕೆ ಮತ್ತು ಸಮಾನಾಂತರ ವೇದಿಕೆಗಳಲ್ಲಿ ಭಾವಗೀತೆ, ಜನಪದ ಗೀತೆ ಮತ್ತು ಚಿತ್ರಗೀತೆಗಳು ಮೊಳಗಿದವು. ಕನ್ನಡದ ಕಂಪನ್ನು ಬೀರುತ್ತಿದ್ದ ಸಮ್ಮೇಳನಕ್ಕೆ ಈ ಗೀತೆಗಳು ಮತ್ತಷ್ಟು ಮೆರುಗನ್ನು ನೀಡಿದವು. ಏಕಕಾಲಕ್ಕೆ ಮೂರು ವೇದಿಕೆಗಳಲ್ಲಿ ವಿಚಾರಗೋಷ್ಠಿಗಳು ಆರಂಭವಾದವು. ಜಾಗತಿಕ ನೆಲೆಯಲ್ಲಿ ಕನ್ನಡ ಕಟ್ಟುವ ಬಗೆ ಎಂಬ ಶೀರ್ಷಿಕೆಯಡಿಯಲ್ಲಿ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿರುವ ಕನ್ನಡ ಪರ ಸಂಘಟಕರ ಸಮಾಗಮ ಈ ವೇದಿಕೆಯದ್ದಾಗಿತ್ತು. ಅನಿವಾಸಿ ಕನ್ನಡಿಗರ ಮನಸ್ಸಿನಲ್ಲಿರುವ ಕನ್ನಡ ಪ್ರಜ್ಞೆಯ ಅಗಾಧತೆ ವೇದಿಕೆಯಲ್ಲಿ ಸಂಚಲನವನ್ನು ಮೂಡಿಸಿತು. ಈ ಗೋಷ್ಠಿಯಲ್ಲಿ ಬಹರೇನ್ ದೇಶದ ಕಿರಣ್ ಉಪಾಧ್ಯಾಯ ಮಾತನಾಡುತ್ತಾ, ತವರನ್ನು ತೊರೆದ ಹೆಂಗರಳು ನಮ್ಮಲ್ಲಿದೆ, ಸಾವಿರಾರು ಗಾವುದ ದೂರವಿದ್ದರೂ ಮನಸ್ಸಿನ ಮಿಡಿತ ತುಡಿತಗಳು ತಾಯ್ನೆಲದ್ದೇ ಆಗಿರುತ್ತದೆ ಎಂದರು. ಪ್ರಪಂಚದ 200 ದೇಶಗಳಲ್ಲಿ 125 ಕನ್ನಡ ಪರ ಸಂಘಟನೆಗಳಿವೆ, ಹಲವು ಕನ್ನಡ ಭವನಗಳಿವೆ ಎಂದು ಉಪಾಧ್ಯಾಯ ಅವರು ಹೆಮ್ಮೆಯಿಂದ ಹೇಳಿದರು. ಕನ್ನಡ ಅಳಿಯುತ್ತಿರುವ ಭಾಷೆ ಎಂಬ ಆತಂಕ ಕರ್ನಾಟಕದಲ್ಲಿದೆ. ಕನ್ನಡವನ್ನು ಅಳಿಯುವುದಕ್ಕೆ ಅನಿವಾಸಿ ಕನ್ನಡಿಗರು ಬಿಡುವುದಿಲ್ಲ ಎಂಬ ಆಶಾಭಾವನೆಯನ್ನು ವ್ಯಕ್ತಪಡಿಸಿದರು. ಸ್ವದೇಶಕ್ಕೆ ಬಂದು ವಿದೇಶಕ್ಕೆ ಹಿಂದಿರುಗುವಾಗ ಚಟ್ನಿ ಪುಡಿ, ಉಪ್ಪಿನಕಾಯಿಯನ್ನು ಕೊಂಡೊಯ್ಯುವ ಜೊತೆಯಲ್ಲಿ ಕನ್ನಡ ಪುಸ್ತಕಗಳನ್ನು ಖರೀದಿಸಿ ತೆಗೆದುಕೊಂಡು ಹೋಗುತ್ತೇವೆ ಎಂದು ಹೇಳಿದರು.
ಮೊದಲನೆಯ ಬಾರಿ ಇಷ್ಟೊಂದು ಪ್ರಮಾಣದಲ್ಲಿ ಅನಿವಾಸಿಗಳು ಇಲ್ಲಿ ನಾವು ಒಟ್ಟಾಗಿದ್ದೇವೆ. ಇಷ್ಟು ದಿವಸ ನಾವು ಬೇರೆ ಬೇರೆ ದೇಶಗಳಲ್ಲಿ ನಮ್ಮದೇ ಆದ ಗೂಡುಗಳನ್ನು ಕಟ್ಟಿಕೊಂಡು ನಾವು ನಮ್ಮದೇ ಒಂದು ಪಂಜರದಲ್ಲಿದ್ವಿ. ಇವತ್ತು ಬರುವಾಗ ಬೆಳಗ್ಗೆ ಪುತಿನ ಅವರ ಪುತ್ರಿ ಇಲ್ಲಿದ್ದಾರೆ, ಅವ್ರು ಹೇಳ್ತಾ ಇದ್ರು, ನಮ್ಮ ಹಿರಿಯರು ಬಂದ್ರೆ ಹೇಳ್ತಾರೆ ನಿಮ್ದು ಪಂಜರ ಇದೆ, ಆದ್ರೆ ಬಂಗಾರದ ಪಂಜರ ಅಂತ. ಇಷ್ಟು ದಿವಸ ನಾವು ಹಾಗಿದ್ವಿ. ಆದ್ರೆ ಈ ಸಮ್ಮೇಳನದಿಂದ ಸುಮಾರು 18 ದೇಶದ ಪ್ರತಿನಿಧಿಗಳು ಇಲ್ಲಿದ್ದಾರೆ. ನಾವೆಲ್ಲ ಕಳೆದ 3 ದಿವಸದಿಂದ ಒಂದು ಮನೆಯಲ್ಲಿ ನಾವು ಹೇಗೆ ವಾಸ ಮಾಡ್ತೇವೋ, ಒಂದು ಮನೆಯಲ್ಲಿ ಹೇಗೆ ಮನಸ್ಸುಗಳು ಒಂದಾಗತ್ತೋ ಆ ರೀತಿಯಲ್ಲಿ ನಾವಿದ್ದೇವೆ. ನನ್ನ ಮುಂದಿನ ಕೋರಿಕೆ ಅಂದ್ರೆ ಇದನ್ನ ಇನ್ನೂ ವಿಸ್ತರಿಸಬೇಕು. ಹಾಗೆಯೇ ಅಧ್ಯಕ್ಷರ ನುಡಿಗೆ ಮುಂದೆ ಸೇರಿಸಿ ನಾನೊಂದು ಹೇಳ್ತೇನೆ. ಪ್ರತಿ ವರ್ಷ ಕನ್ನಡ ಸಾಹಿತ್ಯ ಸಮ್ಮೇಳನ ಭಾರತದಲ್ಲಿ, ಕರ್ನಾಟಕದಲ್ಲಿ ಆಗೋದು ಸಹಜ. ಪ್ರತಿ ವರ್ಷ ಒಂದು ಅಂತಾರಾಷ್ಟ್ರೀಯ ಸಾಹಿತ್ಯ ಸಮ್ಮೇಳನವನ್ನು ಕೂಡ ಸಾಹಿತ್ಯ ಪರಿಷತ್ ನಡೆಸ್ಕೊಡ್ಬೇಕು.
ವಿದೇಶದಲ್ಲಿರುವ ಕನ್ನಡಿಗರ ಸಮಸ್ಯೆಗಳು, ಪರಿಹಾರಗಳು ಕುರಿತು ಕತಾರ್ನ ಮಧು, ಜಗತ್ತಿನ ರಾಷ್ಟ್ರಗಳಲ್ಲಿ ಮಾತೃಭಾಷೆಯನ್ನು ನೋಡುವ ಕ್ರಮ ಈ ಕುರಿತು ಇಂಗ್ಲೆಂಡಿನ ಅಶ್ವಿನ್ ಶೇಷಾದ್ರಿ, ಮಹಾರಾಷ್ಟ್ರದ ಕಮಲಾಕರ ಕಡವೆ, ಹೊರನಾಡಿನಲ್ಲಿ ಕನ್ನಡದ ಅಸ್ತಿತ್ವ ಸವಾಲುಗಳು ಕುರಿತು, ವಿದೇಶದಲ್ಲಿರುವ ಶಾಲೆಗಳ ಸ್ಥಿತಿಗತಿಗಳನ್ನು ಕುರಿತು ಯುಎಇಯ ಶಶಿಧರ ನಾಗರಾಜಪ್ಪ ಮತ್ತು ಜರ್ಮನಿಯ ಶ್ರೀಮತಿ ರಶ್ಮಿ ನಾಗರಾಜ್ ವಿಷಯ ಮಂಡನೆಯನ್ನು ಮಾಡಿದರು.
ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಎಂಬ ಗೋಷ್ಠಿಯಲ್ಲಿ ವರ್ತಮಾನದಲ್ಲಿ ಮಹಿಳೆಯರ ತಲ್ಲಣಗಳು ಏಕೆ, ಹೇಗೆ, ಇದನ್ನು ನಿಭಾಯಿಸುವ ಬಗೆ ಹೇಗೆ ಅನ್ನುವುದನ್ನು ಕುರಿತು ಚರ್ಚಿಸಲಾಯಿತು. ಈ ಗೋಷ್ಠಿಯಲ್ಲಿ ಆಶಯ ನುಡಿಗಳನ್ನಾಡಿದ ಡಾಕ್ಟರ್ ಹೇಮಾ ಪಟ್ಟಣಶೆಟ್ಟಿಯವರು,
ಹೆಣ್ಣು ಮಕ್ಕಳು ಮೊದಲು ಶಿಕ್ಷಣ ಪಡಿಬೇಕು, ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬೇಕು, ನಿರ್ಣಯ ಸಾಮರ್ಥ್ಯ ಬೆಳೆಸ್ಕೋಬೇಕು, ತಮ್ಮ ದೇಹದಲ್ಲಿ ಉಂಟಾಗುವ ಬದಲಾವಣೆಗಳನ್ನು ಅರ್ಥ ಮಾಡಿಕೊಂಡು ಸ್ವನಿಯಂತ್ರಣವನ್ನು ರೂಢಿಸಿಕೊಳ್ಬೇಕು. ನಮ್ಮ ಸಮಾಜದೊಳಗ ಅತ್ಯಾಚಾರ, ಕೊಲೆಯಂಥ ಘಟನೆ ಹೆಚ್ಚಲಿಕ್ಕೆ ಜೀವನ ಮೌಲ್ಯಗಳ ಕುಸಿತ ಕಾರಣ. ಮಹಿಳೆಯ ಮೇಲೆ ಅಪರಾಧ ನಡೀದೇ ಇರುವಂಗ ಜಾಗೃತಿ ಮೂಡಿಸ್ಲಿಕ್ಕೆ ಸರ್ಕಾರಗಳು ಮುಖ್ಯವಾಗಿ ಕ್ರಿಯಾತ್ಮಕವಾದ ಪ್ರಯತ್ನವನ್ನು ನಡೆಸಬೇಕು. ದೆಹಲಿಯ ನಿರ್ಭಯ ಪ್ರಕರಣ ನಡೆದಾಗ ಇಡೀ ದೇಶ ಸಿಡಿದೆದ್ದು ನಿಂತಿತು. ಇವತ್ತಿನ ಸಂದರ್ಭದೊಳಗ ಮತ್ತೆ ಹೊಸದಾದ ಮಹಿಳಾ ಚಳವಳಿಯನ್ನ ಕಟ್ಟಿಕೊಳ್ಳುವಂತಹ ಅಗತ್ಯ ಇದೆ. ಏಕಕಾಲಕ್ಕೆ ವರ್ಗ ಮತ್ತು ಜಾತಿಗಳನ್ನು ತಳಕು ಹಾಕಿಕೊಂಡು ಹೋರಾಟ ನಡೆಸಬೇಕಾದಂಥ ತುರ್ತು ಇವತ್ತಿಂದು. ಪ್ರತ್ಯೇಕ ಮಹಿಳಾ ಸಂಘಟನೆಗಳಿಗಿಂತ ರೈತ, ಕಾರ್ಮಿಕ, ದಲಿತ, ದಮನಿತ ಎಲ್ಲ ತರದ ಮಹಿಳೆಯರು, ಅದರ ಜೊತೆಗೆ ಸಮಾನತೆಯನ್ನು ಒಪ್ಪುವಂತಹ ಪುರುಷರು ಒಟ್ಟಾಗಿಯೇ ಆಂದೋಲನ ರೂಪಿಸಬೇಕಾದಂತಹ ಸಂದರ್ಭ ಇದು. ಸ್ಥೂಲವಾಗಿ ಹೇಳೋದಾದ್ರೆ ಪಠ್ಯಗಳಲ್ಲಿ ಲಿಂಗ ಸಮಾನತೆ, ಕುಟುಂಬದ ಆಸ್ತಿ ಪತಿ ಪತ್ನಿಯರ ಜಂಟಿ ಹೆಸರಿನಲ್ಲಿರುವುದು, ಸಾಮಾಜಿಕ ಶಕ್ತಿ ಕೇಂದ್ರಗಳಲ್ಲಿ ಸ್ತ್ರೀಯರಿಗೆ ಅಧಿಕಾರ, ಎಲ್ಲಕ್ಕೂ ಮುಖ್ಯವಾಗಿ ಮಹಿಳೆಯರಿಗೆ ರಾಜಕೀಯ ಅಧಿಕಾರ ಬೇಕಾಗಿದೆ. 33% ಮೀಸಲಾತಿಯ ಕರಡು ಇನ್ನೂ ನಿರ್ಜೀವ ಸ್ಥಿತಿಯಲ್ಲಿಯೇ ಇದೆ, ಅತಂತ್ರ ಸ್ಥಿತಿಯಲ್ಲೇ ಓಲಾಡ್ತಾ ಇದೆ.
ಈ ವಿಚಾರ ಸಂಕಿರಣದಲ್ಲಿ ಭ್ರೂಣ ಹತ್ಯೆ ಕುರಿತು ಸುಮತಿ ಜಿ, ವರ್ತಮಾನದ ತಲ್ಲಣಗಳು ವಿಷಯ ಕುರಿತು ಡಾಕ್ಟರ್ ಶುಭಶ್ರೀ ಪ್ರಸಾದ್, ವಿವಾಹ ಮತ್ತು ಮರ್ಯಾದಾ ಹತ್ಯೆ ಕುರಿತು ಡಾಕ್ಟರ್ ತಾರಿಣಿ ಶುಭದಾಯಿನಿಯವರು ತಮ್ಮ ವಿಚಾರಗಳನ್ನು ಮಂಡಿಸಿದರು. ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌಧರಿಯವರು ವಹಿಸಿದ್ದರು. ಸರ್ಕಾರಿ ಕನ್ನಡ ಶಾಲೆಗಳ ಸಬಲೀಕರಣ ಸಾಧ್ಯತೆ ಮತ್ತು ಸವಾಲುಗಳ ಕುರಿತು ಇದೇ ವೇದಿಕೆಯಲ್ಲಿ ವಿಚಾರಗೋಷ್ಠಿ ನಡೆಯಿತು. ಈ ವಿಚಾರಗೋಷ್ಠಿಯ ಅಧ್ಯಕ್ಷತೆಯನ್ನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಅವರು ವಹಿಸಿದ್ದರು. ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ಡಾಕ್ಟರ್ LN Mukundaraj ಅವರು ಆಶಯ ನುಡಿಗಳನ್ನಾಡಿದರು.
ಕನ್ನಡ ಶಾಲೆಗಳನ್ನಾಗ್ಲಿ, ಕನ್ನಡ ಭಾಷೆಯನ್ನಾಗ್ಲಿ, ಸಂಸ್ಕೃತಿಯನ್ನಾಗ್ಲಿ ಯಾರೋ ಹೊರಗಿನಿಂದ ಬಂದವರು ನಾಶ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ತಪ್ಪು ತಿಳುವಳಿಕೆ. ನಾವು ಕನ್ನಡಿಗರಾದ ನಾವೇ ಕನ್ನಡ ಶಾಲೆಯನ್ನ ಕೊಲ್ತಾ ಇದ್ದೀವಿ, ಕನ್ನಡ ಭಾಷೆಯನ್ನ ಕೊಲ್ತಾ ಇದ್ದೀವಿ, ಕನ್ನಡ ಸಂಸ್ಕೃತಿಗೆ ಬಹುದೊಡ್ಡ ಅಪಾಯವನ್ನು ತರ್ತಾ ಇದ್ದೀವಿ. ಕನ್ನಡ ಶಾಲೆಗೆ ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ ಅಂತಂದ್ರೆ ಆಗಲ್ಲ ಅಂತ ಹೇಳಿ ಅದಕ್ಕೆ ಬಹಳ ಮುಖ್ಯವಾದಂತ ಒಂದು ಕಾರಣ ಕೊಡ್ತಾರೆ. ಏನು ಅಂದ್ರೆ ಕನ್ನಡ ಅನ್ನದ ಭಾಷೆ ಅಲ್ಲ ಅಂತ ಹೇಳಿ. ಕನ್ನಡ ಮಾಧ್ಯಮದಲ್ಲಿ ಓದಿದ್ರೆ ನಮ್ಮ ಮಕ್ಕಳ ಜೀವನ ಉದ್ಧಾರ ಆಗಲ್ಲ, ಹಾಗಾಗಿ ನಾವು ಕನ್ನಡ ಶಾಲೆಗೆ ನಮ್ಮ ಮಕ್ಕಳನ್ನ ಸೇರ್ಸಲ್ಲ ಅಂತ ಬಹಳ ಸಲೀಸಾಗಿ ಹೇಳ್ತಾರೆ. ಒಂದು ಅರ್ಥ ಮಾಡ್ಕೋಬೇಕು ನಾವು, ಕನ್ನಡ ಆಗ್ಲಿ ಯಾವುದೇ ಭಾಷೆ ಆಗ್ಲಿ ಅನ್ನವನ್ನ ಒದಗಿಸ್ತದೆ ಅನ್ನುವಂಥದ್ದು ಇದೆಯಲ್ಲ, ತಪ್ಪದು. ಸಾವಿರಾರು ವರ್ಷಗಳಿಂದ ನಮ್ಮ ಕನ್ನಡಿಗರು ಅನ್ನ ತಿಂತಲೇ ಇದ್ದಾರೆ, ಯಾರು ಇವತ್ತು ಹಸ್ಕಂಡೇನಿಲ್ಲ. ಕನ್ನಡ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಶಕ್ತಿಯನ್ನ ಆ ಭಾಷೆಯನ್ನ ಬಳಸುವವರಿಗೆ ತುಂಬುತ್ತಲೇ ಇದೆ. ಯಾಕೆ ಈ ತರದ ಒಂದು ನಿಲುವಿಗೆ ಬಂದಿದ್ದಾರೆ ನಮ್ಮ ಜನ ಅನ್ನೋದು ಗೊತ್ತಿಲ್ಲ. ಇಂಗ್ಲಿಷ್ ಓದಿದ್ರೆ ಮಾತ್ರ ಕೆಲಸ ಸಿಗುತ್ತೆ, ಕನ್ನಡ ಓದಿದ್ರೆ ಕೆಲಸ ಸಿಗಲ್ಲ ಅನ್ನೋದೇ ಒಂದು ತಪ್ಪು ಅಭಿಪ್ರಾಯ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಯನ್ನ ಪಡೆದಂತ ನಮ್ಮ ಗುರುಗಳು, ಕರ್ನಾಟಕದ ಪ್ರಸಿದ್ಧ ವಿಮರ್ಶಕರಾದ KV Narayana ಅವರು ಒಂದು ಮಾತು ಹೇಳಿದ್ದಾರೆ. ಯಾರು ಇಂಗ್ಲಿಷ್ ಮಾಧ್ಯಮಗಳಲ್ಲಿ ಓದಿ ಕನ್ನಡ ಅನ್ನದ ಭಾಷೆ ಅಲ್ಲ ಅಂತ ಹೋಗಿದಾರೋ ಅವ್ರಿಗೆ ಕಾಲ್ ಸೆಂಟರ್ಗಳಲ್ಲಿ ಕೆಲಸ ಸಿಗ್ತಾ ಇದೆಯೇ ಹೊರತು ಇನ್ನೆಲ್ಲೂ ಕೆಲಸ ಸಿಗ್ತಾ ಇಲ್ಲ. ನೀವು ಸುಮ್ಮನೆ ಕಳೆದ 2-3 ದಶಕಗಳಿಂದ ಈಚೆಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ತಮ್ಮ ಮಕ್ಕಳನ್ನ ಸೇರಿಸಿದ್ರೋ ಅವರ ಮಕ್ಕಳನ್ನ ಮತ್ತು ಕನ್ನಡ ಮಾಧ್ಯಮದಲ್ಲಿ ಓದಿರುವವರ ಮಕ್ಕಳಿದಾರಲ್ಲ, ಈ ಮಕ್ಕಳದೊಂದು ಸರ್ವೆ ಮಾಡಬೇಕು. ಸರ್ವೆ ಮಾಡಿದ್ರೆ ಗೊತ್ತಾಗುತ್ತೆ, ಇವತ್ತು ಕನ್ನಡದಲ್ಲಿ ನಿಜವಾಗ್ಲೂ ಗಟ್ಟಿಯಾಗಿ ನಿಂತು ಈ ನಾಡಿನಲ್ಲಿ ತಲೆ ಎತ್ತಿ ನಡೀತಾ ಇರೋರು ಕನ್ನಡ ಮಾಧ್ಯಮದ ಮಕ್ಕಳೇ ಹೊರತು ಇಂಗ್ಲಿಷ್ ಮಾಧ್ಯಮದ ಮಕ್ಕಳಲ್ಲ.
ಸರ್ಕಾರಿ ಕನ್ನಡ ಶಾಲೆಗಳ ಇಂದಿನ ಸ್ಥಿತಿಗತಿಯ ಅವಲೋಕನವನ್ನು ಡಾಕ್ಟರ್ VP ನಿರಂಜನ ಆರಾಧ್ಯ ಅವರು ಮಾಡಿದರು. FC ಚೇಗರೆಡ್ಡಿ ಅವರು ಸರ್ಕಾರಿ ಕನ್ನಡ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣದ ಸವಾಲುಗಳು ಕುರಿತು ತಮ್ಮ ವಿಚಾರ ಮಂಡನೆಯನ್ನು ಮಾಡಿದರು. ಸರ್ಕಾರಿ ಶಾಲೆಗಳಲ್ಲಿ ಕಲಿತ ಮಕ್ಕಳಿಗೆ ವೃತ್ತಿ ಶಿಕ್ಷಣ ಮತ್ತು ಉದ್ಯೋಗದ ಅವಕಾಶಗಳನ್ನು ಕುರಿತು ಜಿ ಆನಂದ್ ಅವರು ತಮ್ಮ ವಿಚಾರವನ್ನು ಮಂಡಿಸಿದರು. ಗಡಿಭಾಗದ ಸರ್ಕಾರಿ ಕನ್ನಡ ಶಾಲೆಗಳ ಸ್ಥಿತಿಗತಿ ಬಗ್ಗೆ ಸೋಮಣ್ಣ ಬೇವಿನಮರದ ಅವರು ಮಾತನಾಡಿದರು. ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಹಾಗೂ ಸುವರ್ಣ ಮಹೋತ್ಸವದ ನೆನಪಿನಲ್ಲಿ ಸಾಧಕರಿಗೆ ಸನ್ಮಾನವನ್ನು ಮಾಡಲಾಯಿತು. ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಸನ್ಮಾನ ಕಾರ್ಯಕ್ರಮ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಉಪಸ್ಥಿತರಿದ್ದರು. ನವದೆಹಲಿಯ ಭಾರತ ಲೋಕ್ಪಾಲ್ನ ನ್ಯಾಯಾಂಗ ಸದಸ್ಯರಾದ ನ್ಯಾಯಮೂರ್ತಿ ಎಲ್ ನಾರಾಯಣಸ್ವಾಮಿಯವರು ಸಾಧಕರಿಗೆ ಸನ್ಮಾನಿಸಿದರು. ಗೋಷ್ಠಿಗಳು ಮುಗಿದ ನಂತರ ಬಹಿರಂಗ ಅಧಿವೇಶನ ನೆರವೇರಿತು. ಇದರ ಅಧ್ಯಕ್ಷತೆಯನ್ನು ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿಯವರು ವಹಿಸಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕೋಶಾಧ್ಯಕ್ಷರಾದ BM Patel Pandu ಅವರು ನಿರ್ಣಯ ಮಂಡನೆ ಮಾಡಿದರು.
ಸಮಾನಾಂತರ ವೇದಿಕೆ ಒಂದರಲ್ಲಿ ದಿನದ ಮೊದಲ ಗೋಷ್ಠಿ ಪುನಶ್ಚೇತನವಾಗಬೇಕಿರುವ ಸಾಹಿತ್ಯ ಪ್ರಕಾರಗಳು ಎಂಬ ವಿಷಯದ ಮೇಲೆ ನಡೆಯಿತು. ಕನ್ನಡದ ಸಾಹಿತ್ಯ ಪ್ರಕಾರಗಳು ವರ್ತಮಾನದ ಸಂದರ್ಭದಲ್ಲಿ ಹೇಗೆ ಪುನಶ್ಚೇತನಗೊಳ್ಳಬೇಕು ಎಂಬ ಹಿನ್ನೆಲೆಯಲ್ಲಿ ಆರಂಭವಾದ ವಿಚಾರ ಮಂಡನೆಯಲ್ಲಿ ಡಾಕ್ಟರ್ ಅರುಣ್ ಜೋಳದ ಕೂಡ್ಲಿಗಿ ಅವರು ಆತ್ಮಕಥನಗಳು ನಿರೂಪಣೆಗೊಳ್ಳುತ್ತಿರುವ ಶೈಲಿಯನ್ನು ಕುರಿತು ಚರ್ಚಿಸಿದರೆ, ಡಾಕ್ಟರ್ BS Shailaja ಅವರು 100 ವರ್ಷಗಳ ಹಿಂದೆ ಕೇವಲ ಲೇಖನಕ್ಕಷ್ಟೇ ಮೀಸಲಾಗಿದ್ದ ವಿಜ್ಞಾನ ಸಾಹಿತ್ಯ ಇಂದು ದೊಡ್ಡ ಮಟ್ಟಕ್ಕೆ ಬೆಳೆದಿದೆ ಎಂದು ಅಭಿಪ್ರಾಯಪಟ್ಟರು. ಲಿಂಗತ್ವ ಮತ್ತು ಲೈಂಗಿಕತೆ ಅಲ್ಪಸಂಖ್ಯಾತರ ಸಾಹಿತ್ಯ ಕುರಿತು ಮಾತನಾಡಿದ ಅಕ್ಕೈ ಪದ್ಮಶಾಲಿ ಅವರು,
ಮೊಲೆ ಮೂಡಿ ಬಂದರೆ ಹೆಣ್ಣೆಂಬರಯ್ಯ, ಗಡಮೀಸೆ ಬಂದರೆ ಗಂಡೆಂಬರಯ್ಯ, ನಡುವೆ ಸುಳಿವಾತ್ಮ ಗಂಡಲ್ಲ ಹೆಣ್ಣಲ್ಲ ಕಾಣ ರಾಮನಾಥ.
ಕಾಣೋ ರಾಮನಾಥ. ಈ ತರ 12ನೇ 13ನೇ ಶತಮಾನದಲ್ಲಿ ಅಂದಿನ ಜೇಡರ ದಾಸಿಮಯ್ಯನವರು ಲಿಂಗ ಲಿಂಗತ್ವ ಅಂದ್ರೆ ಏನು ಅನ್ನೋದನ್ನ ಆ ಕಾಲ ಘಟ್ಟದಲ್ಲಿ ಒಂದಷ್ಟು ವಿಶ್ಲೇಷಣೆ ಮಾಡ್ತಾ ಬರ್ತಾ ಇದ್ರು. ಇದು 21ನೇ ಶತಮಾನ. ನಮ್ಮ ಲಿಂಗವನ್ನು ನಾವೇ ತೀರ್ಮಾನ ಮಾಡ್ತೀವಿ, ನಮ್ಮ ಲಿಂಗತ್ವವನ್ನು ನಾವೇ ತೀರ್ಮಾನ ಮಾಡ್ತೀವಿ, ನಮ್ಮ ಲೈಂಗಿಕತೆ ಅಸ್ಮಿತತೆಯನ್ನ ನಾವೇ ತೀರ್ಮಾನ ಮಾಡ್ತೀವಿ. ನಮ್ಮನ್ನ ತೀರ್ಮಾನ ಮಾಡಲಿಕ್ಕೆ ನೀವು ಯಾರು ಅದಕ್ಕೆ ಸಮಾನರಲ್ಲ ಅನ್ನೋದನ್ನ ಅಂಬೇಡ್ಕರ್ ಕೊಟ್ಟ ಸಂವಿಧಾನದ ಮೂಲಕ ಈ ಪ್ರಶ್ನೆನ ವಾಪಸ್ ನಾವು 21ನೇ ಸಮಾಜ, 21ನೇ ಶತಮಾನದ ಸಮಾಜದ ಮುಂದೆ ನಾವು ಸವಾಲನ್ನು ಹಾಕ್ತಾ ಇದ್ದೇವೆ. ಇಡೀ ಸಮುದಾಯದ ಸಾಹಿತ್ಯ ಭಾಷೆ ಎಲ್ಲಿದೆ? ಬರೀ 2-3 ಪುಸ್ತಕಗಳು ಬಂದಿದ ತಕ್ಷಣ 20ರಿಂದ 25 ವಿಶ್ವವಿದ್ಯಾಲಯಕ್ಕೆ ಪಠ್ಯ ಆಗಿದ ತಕ್ಷಣ ಅದು ಸಾಕ? ಅದು ಸಾಕ? ಅದು ಸಾಕಾಗೋದಿಲ್ಲ. ಎಲ್ಲಿದ್ದಂಗ ನಮ್ಮ ಮನೆಗಳಲ್ಲಿ ನಾವು ಈ ಒಂದು ಮಡಿವಂತಿಕೆ ಭಾಷೆ ಅಂತ ನಾವು ಹೇಳ್ತೀವಲ್ಲ, ಲಿಂಗದ ಮಡಿವಂತಿಕೆಯನ್ನು ನೀನು ಒಡೆದು ಹಾಕು, ಲಿಂಗತ್ವದ ಮಡಿವಂತಿಕೆಯನ್ನು ತಾವು ಒಡೆದು ಹಾಕ್ರಿ, ಲೈಂಗಿಕತೆಯ ಮಡಿವಂತಿಕೆಯನ್ನು ತಾವು ಒಡೆದು ಹಾಕುವ ವಿಚಾರಗಳನ್ನ ನಾವು ಎಲ್ಲಿ ತನಕ ನಾವು ಅಭ್ಯಾಸ ಮಾಡೋದಿಲ್ವೋ ಅಲ್ಲಿ ತನಕ ಈ ಸಮಾಜ ಬದಲಾವಣೆ ಆಗೋದು ಸಾಧ್ಯ ಇಲ್ಲ
ಎನ್ನುತ್ತಾ ತಮ್ಮ ಸಮುದಾಯದವರ ತಲ್ಲಣಗಳನ್ನು ತೆರೆದಿಟ್ಟರು. ನಂತರ ಪ್ರಬಂಧ ಸಾಹಿತ್ಯದ ಬಗೆಗೆ ಮಾತನಾಡಿದ ಚಾಹ ರಘುನಾಥ ಅವರು, ಕನ್ನಡ ಸಾಹಿತ್ಯದಲ್ಲಿ ಪ್ರಬಂಧ ಸಾಹಿತ್ಯಕ್ಕೆ ಹೆಚ್ಚಿನ ಮನ್ನಣೆ ಸಿಕ್ಕಿಲ್ಲ, ಕನ್ನಡ ವಿಮರ್ಶೆಯು ಪ್ರಬಂಧ ಸಾಹಿತ್ಯವನ್ನು ಹೆಚ್ಚಾಗಿ ಪರಿಗಣಿಸಿಲ್ಲ, ಒಂದು ನೆಲೆಯಲ್ಲಿ ಪ್ರಬಂಧ ಸಾಹಿತ್ಯ ನಿರ್ಲಕ್ಷಿತ ಪ್ರಕಾರವಾಗಿ ಉಳಿದಿದೆ ಎಂದು ಅಭಿಪ್ರಾಯಪಟ್ಟರು.
ಕನ್ನಡ ಸಾಹಿತ್ಯದಲ್ಲಿ ಪ್ರಬಂಧ ಪ್ರಕಾರ ಅನ್ನುವಂಥದ್ದು ಇದುವರೆಗೆ ಆಧುನಿಕ ಕನ್ನಡ ಸಾಹಿತ್ಯದ ಕಳೆದ 100 ವರ್ಷಗಳ ಸಾಹಿತ್ಯದುದ್ದಕ್ಕೂ ಪ್ರಬಂಧ ಪ್ರಕಾರ ಯಾವತ್ತೂ ಕೂಡ ಪ್ರಮುಖ ಪ್ರಕಾರ ಅನ್ನುವಂತಹ ಮನ್ನಣೆ ಸಿಕ್ಕಿಲ್ಲ. ಕತೆ, ಕಾವ್ಯ, ಕಾದಂಬರಿಗಳಂತೆ ಪ್ರಬಂಧ ಪ್ರಕಾರದಲ್ಲಿ ಹೆಚ್ಚಿನ ಬರವಣಿಗೆ ನಡೆದೇ ಇಲ್ಲದಿರೋದನ್ನು ನಾವು ಗಮನಿಸಬೇಕು. ಪ್ರಬಂಧ ಪ್ರಕಾರವನ್ನೇ ತಮ್ಮ ಬರವಣಿಗೆಯ ಪ್ರಮುಖ ಅಭಿವ್ಯಕ್ತಿಯನ್ನಾಗಿ ಗುರುತಿಸಿಕೊಂಡ ಬರಹಗಾರರು ಕೂಡ ಕನ್ನಡದಲ್ಲಿ ಕಡಿಮೆ. ಕನ್ನಡದ ಅತ್ಯುತ್ತಮ ಸಾಹಿತಿ ಅಥವಾ ಸಾಹಿತ್ಯವನ್ನು ಗುರುತಿಸಬೇಕಾದ್ರೆ ಕನ್ನಡ ವಿಮರ್ಶೆ ಪ್ರಬಂಧಕಾರರನ್ನು ನೆನಪಿಸಿಕೊಂಡಿರುವಂತಹ ಉದಾಹರಣೆಗಳು ಕೂಡ ಕಡಿಮೆ ಅಥವಾ ಇಲ್ಲವೇ ಇಲ್ಲ ಅಂದರೂ ಕೂಡ ತಪ್ಪೇನಲ್ಲ. ಹಾಗಾಗಿ ಪ್ರಬಂಧ ಪ್ರಕಾರ ಅನ್ನುವಂತಹದ್ದು ಕನ್ನಡದಲ್ಲಿ ಇದುವರೆಗೆ ಒಂದು ಮೈನರ್ ಪ್ರಕಾರವಾಗಿ ಅಷ್ಟೇ ಬೆಳೆದು ಬಂದಿದೆ. ಒಂದು ರೀತಿಯಲ್ಲಿ ನಿರ್ಲಕ್ಷಿತ ಪ್ರಕಾರವೂ ಕೂಡ ಹೌದು.
ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿದ್ದ ಕತೆಗಾರ್ತಿ ಬಾನು ಮುಷ್ತಾಕ್ ಅವರು,
ಸೃಜನಶೀಲ ಸಾಹಿತ್ಯ, ಸೃಜನೇತರ ಸಾಹಿತ್ಯ ಅನ್ನತಕ್ಕಂಥ ಒಂದು ವರ್ಗೀಕರಣವನ್ನು ಏನು ಮಾಡಿ, ಈ ಸೃಜನೇತರ ಸಾಹಿತ್ಯದಲ್ಲಿಯೂ ಕೂಡ ಒಂದು ಯಾವ ಸಂಕೀರ್ಣ ಅನ್ನತಕ್ಕಂಥ ಒಂದು ಶೀರ್ಷಿಕೆಯ ಅಡಿಯಲ್ಲಿ ಇವುಗಳೆಲ್ಲವನ್ನ ದಪ್ಪಾಕ್ತಾರಲ್ಲ, ಇವುಗಳೆಲ್ಲ ಒಂದೊಂದು ಡಬ್ಬಿಯಲ್ಲಿ ಮುಚ್ಚಿಟ್ಟಾಗೆ ಕಂಪ್ರೆಸ್ ಆಗಿ ಮುಚ್ಚಿಡ್ತಾರಲ್ಲ, ಇದು ಕೂಡ ಬಹಳ ಮುಖ್ಯ ಆಗಿದೆ. ಇದರ ಒಂದು ಪಕ್ಕಕ್ಕೆ ಸರಿಸಲ್ಪಡುವುದಕ್ಕೆ ಇದನ್ನು ಇನ್ಕ್ಲೂಸಿವ್ ಆಗಬೇಕು, ಒಳಗೊಳ್ಳುವಿಕೆ ಆಗಬೇಕು. ಈ ಸಾಹಿತ್ಯ ಪ್ರಕಾರ ಆತ್ಮಕಥೆ it will take its own way. ಆತ್ಮಕಥೆ ತನ್ನ ಪಾಪ್ಯುಲಾರಿಟಿ ಯಾವತ್ತೂ ಕಳ್ಕೊಳ್ಳೋದಿಲ್ಲ, ಅದು ಹಾಗೆ ಮುಂದುವರುತ್ತೆ. ಪುನಶ್ಚೇತನ ಅಂದರೆ ಏನು ಅನ್ನೋ ಪ್ರಶ್ನೆ ಕೇಳ್ಕೋಬೇಕಾಗತ್ತೆ. ಪುನಶ್ಚೇತನ ಅಂತ ಹೇಳಿದರೆ ಹೆಚ್ಚು ಜನಪ್ರಿಯವಾಗಬೇಕೆ ಅಥವಾ ಹೆಚ್ಚು ಮಾರಾಟ ಆಗಬೇಕೆ ಅಥವಾ ಹೆಚ್ಚು ವಿವಾದಾತ್ಮಕವಾಗಬೇಕೆ ಅಥವಾ ನಮ್ಮ ಬದುಕಿನೊಡನೆ ಬದುಕಿನ ಇತರೆಯವರ ಅಂತರಂಗಗಳನ್ನು ಕೂಡ ಬಹಿರಂಗಗೊಳಿಸ್ತಕ್ಕಂಥ ಕ್ರಿಯೆ ಆಗಬೇಕೆ.
ನಂತರ ಇದೇ ವೇದಿಕೆಯಲ್ಲಿ ಸಮಾನತೆ ಸಾರಿದ ದಾರ್ಶನಿಕರು ಎಂಬ ಶೀರ್ಷಿಕೆಯಡಿ ಎರಡನೆಯ ಗೋಷ್ಠಿ ಆರಂಭವಾಯಿತು. ಅಧ್ಯಕ್ಷತೆಯನ್ನು ವಿಶ್ರಾಂತ ಮುಖ್ಯ ಅಭಿಯಂತರರಾದ ಶಂಕರ ದೇವನೂರು ಅವರು ವಹಿಸಿದ್ದರೆ, ಕೆಎಂ ಅಬೂಬಕ್ಕರ್ ಸಿದ್ದೀಕಾ ಅವರು ಆಶಯ ನುಡಿಗಳನ್ನಾಡಿದರು. ಶ್ರೀ ನೀಪಾ ಶಿವಾನುಭವ ಚರಮೂರ್ತಿ ಶಿವರುದ್ರ ಸ್ವಾಮಿ ಅವರು ಸಮಾನತೆಯ ಹರಿಕಾರ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅವರ ಬದುಕಿನ ಹಾದಿಯನ್ನು ಸಭೆಗೆ ಪರಿಚಯಿಸಿದರು.
ವಿದ್ವಾಂಸರಾದವರು, ತಿಳುವಳಿಕೆ ಉಳ್ಳವರು ಸಾಮಾನ್ಯ ಜನರನ್ನ ತಿರಸ್ಕಾರ ಮಾಡಿದಂಥ ಸನ್ನಿವೇಶದಲ್ಲಿ ಕೇವಲ ನಾವಷ್ಟೇ ಜ್ಞಾನಿಗಳು, ಬಾಕಿಯವರು ಕೆಲಸಕ್ಕೆ ಬಾರದವರು ಅಂತ ಅನ್ನುವಂಥ ನೆಲೆಯಲ್ಲಿ ಉಪೇಕ್ಷಿತರಾದಂಥ ವ್ಯವಸ್ಥೆಯಲ್ಲಿ ಸಮಾಜ ತಿಳಿದವರು ತಿಳಿಯದವರು ಅಂತ ಹೇಳಿ ಗುದ್ದಾಡುವಂತ ಒಂದು ಸನ್ನಿವೇಶ ಸೃಷ್ಟಿಯಾದಾಗ ಅಪ್ಪ ಬಸವಣ್ಣನವರು ಇದಕ್ಕೆ ಉತ್ತರವನ್ನ ಮೊಟ್ಟ ಮೊದಲು ಹೇಳಿದ್ರು. ಎಲ್ಲರೂ ಸಮಾನರು ಅಂತನ್ನುವಂಥ ಮಾತನ್ನೇ ಹೇಳಿದ್ರು. ಹೆಣ್ಣು ಗಂಡು ಅನ್ನುವಂಥ ಭೇದ ಇಲ್ಲ. ನೋಡಿ, ಒಂದು ಮಾತು ಅಪ್ಪ ಬಸವಣ್ಣ ಹೇಳ್ತಾರೆ, ಶೆಟ್ಟಿ ಎಂಬೆನೆ ಸಿರಿಯಾಳನ, ಮಾದಾರನೆಂಬೆನೆ ಚೆನ್ನಯ್ಯನ, ಡೋಹಾರನೆಂಬೆನೆ ಕಕ್ಕಯ್ಯನ, ಮಡಿವಾಳನೆಂಬೆನೆ ಮಾಚಯ್ಯನ. ವಾಸ್ತವವಾಗಿ ಹೇಳೋದಾದ್ರೆ ಇವೆಲ್ಲ ಜಾತಿಗಳು ಅಂತ ನಾವು ತಿಳ್ಕೊಂಡಿದ್ದೇವೆ. ನಾನು ಹಾರುವನೆಂದರೆ ಕೂಡಲ ಸಂಗಮ ದೇವ ನಗುವನಯ್ಯ ಅಂತ. ವಾಸ್ತವವಾಗಿ ಅಪ್ಪ ಬಸವಣ್ಣನವರಿಂದ ನಾನು ಕಲ್ತದ್ದಿಷ್ಟೇ. ನೋಡಿ, ಜಾತಿ, ಮತ, ಪಂಥ, ಧರ್ಮ ಇವುಗಳನ್ನ ನೀವು ಇಟ್ಕೊಂಡು ಎಲ್ಲರೂ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಿ. ಹಾಗಾದ್ರೆ ಜಾತಿಗಳು ಯಾವುವು? ಮನುಷ್ಯ ಜಾತಿ, ಮೃಗ ಜಾತಿ, ಕತ್ತೆ ಜಾತಿ, ನಾಯಿ ಜಾತಿ, ಹಕ್ಕಿ ಜಾತಿ, ಇದು ಜಾತಿ. ಹುಟ್ಟಿನಿಂದ ಬಂದದ್ದು ಜಾತಿ ಅಂದ್ರೆ ಮನುಷ್ಯರೆಲ್ಲರೂ ಸಮಾನ, ಕತ್ತೆಗಳೆಲ್ಲವೂ ಸಮಾನ. ಕತ್ತೆ ಕುರಿ ಆಗೋದಿಲ್ಲ, ಕುರಿ ಕುದುರೆ ಆಗೋದಿಲ್ಲ. ಇದು ಜಾತಿ. ನಾವೇನ್ ತಿಳ್ಕೊಂಡಿದ್ದೀವಿ? ಕೀಳು ಜಾತಿ ಮೇಲು ಜಾತಿ ಅಂತ ಹೇಳಿ ಮನುಷ್ಯರಲ್ಲೇ ಅನೇಕ ಜಾತಿಗಳನ್ನ ಸೃಷ್ಟಿ ಮಾಡ್ತೇವಲ್ಲ, ಇದು ಎಲ್ಲಿ, ಯಾವ ಕಾರಣಕ್ಕಾಗಿ ಬಂತಿದು? ಇದನ್ನ ಮೂಲಭೂತವಾಗಿ ತಿಳ್ಕೊಳ್ಬೇಕು. ರಾಮಕೃಷ್ಣ ಪರಮಹಂಸರು ಹೇಳಿದ್ರು, ಯಥೋ ಮತ್ ತಥೋ ಪಥ ಅಂತ.
ಎಷ್ಟು ಮತಗಳಿವೆಯೋ ಅಷ್ಟು ದಾರಿಗಳು ಅಂತ. ಹಾಗಾದ್ರೆ ನೋಡಿ, ನಮ್ಮ ಹಿಂದಿನವರು ಕರೀತಾ ಇದ್ದದ್ದು ಇಸ್ಲಾಂ ಮತ, ಕ್ರೈಸ್ತ ಮತ, ಬೌದ್ಧ ಮತ, ಜೈನ ಮತ, ಇವೆಲ್ಲವೂ ಮತಗಳು, ಅಂದ್ರೆ ನಮ್ಮ ಚಿಂತನೆಗಳು. ಆದ್ರೆ ಇದರಿಂದ ಬರ್ತಕ್ಕಂಥ ಫಲ, ಪದ, ಪ್ರಯೋಜನ ಇದೆಯಲ್ಲ, ಇದು ಧರ್ಮ.
ಡಾಕ್ಟರ್ ಎನ್ಆರ್ ಲಲಿತಾಂಬ ಅವರು ಸಾಮರಸ್ಯ ಸಾರಿದ ದಾಸವರೇಣ್ಯರು ಕುರಿತು ಮಾತನಾಡುತ್ತಾ,
ಈ ನೆಲದಲ್ಲಿ ಸಂಘರ್ಷಗಳು ಕಾಣಿಸ್ಕೊಳ್ತಾ ಇದ್ದ ಸಂದರ್ಭದಲ್ಲಿ ಹುಟ್ಟಿಕೊಂಡಂತಹ ಈ ದಾಸವರೇಣ್ಯರು ಇದಕ್ಕೊಂದು ಮದ್ದು, ಇದಕ್ಕೊಂದು ಚಿಕಿತ್ಸೆ ಬೇಕು ಅನ್ನುವುದನ್ನ ಯೋಚಿಸಿದರು. ಆಗ ಅವರು ಕಂಡುಕೊಂಡಂಥದ್ದೇ ಈ ಸಾಮರಸ್ಯದ ಸಾಹಿತ್ಯವನ್ನ ಅವರ ಭಾಷೆಯಲ್ಲಿ ಅವರಿಗೆ ಅರ್ಥವಾಗುವಂತೆ ಸರಳವಾಗಿ ಅವರ ಹೃದಯ ತಟ್ಟುವಂತೆ ಸಂಗೀತ, ಸಾಹಿತ್ಯ ಬೇರೆ ಬೇರೆ ರೀತಿಯ ಆಕರ್ಷಣೆಗಳ ಜೊತೆ ಜೊತೆಗೆ ಮನೆ ಮನೆಯ ಬಾಗಿಲಿಗೆ ಇಂಥ ಅಪೂರ್ವವಾದಂತಹ ಸಾಮರಸ್ಯದ ಆ ಹಾಡುಗಳನ್ನು ತಗೊಂಡು ಹೋದ್ರು. ಭಕ್ತಿ ಎನ್ನುವ ದಾರದಲ್ಲಿ ಪೋಣಿಸಿ ಸಮಾಜದ ನೆಮ್ಮದಿ ಎನ್ನುವುದನ್ನ ವಿವಿಧ ಸಮುದಾಯಗಳನ್ನ, ವಿವಿಧ ಜಾತಿ, ವರ್ಗ, ಕುಲ ವ್ಯತ್ಯಾಸವಿಲ್ಲದೆ ಆ ಸುಂದರವಾದ ಸಮಾಜದ ಮಾಲೆಯನ್ನ ಕಟ್ಟುವ ಪ್ರಯತ್ನವನ್ನ ಮಾಡ್ತಾ ಹೋದ್ರು.
ಎಂದು ಜಗತ್ತು ಸಾಮರಸ್ಯದಿಂದ ಕೂಡಿ ಬಾಳಬೇಕಾದ ಅಗತ್ಯತೆಯನ್ನು ತಿಳಿಸಿದರು. ಆನಂತರ ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ಅಧಿನಿಯಮ 2022 ಪರಿಣಾಮಕಾರಿ ಅನುಷ್ಠಾನ ಎಂಬ ವಿಚಾರ ಕುರಿತು ಇದೇ ವೇದಿಕೆಯಲ್ಲಿ ಕಡೆಯ ಗೋಷ್ಠಿ ನಡೆಯಿತು. ಆಶಯ ನುಡಿಗಳನ್ನು ಬಿಆರ್ ಜಯರಾಮ ರಾಜೇ ಅರಸ್ ಅವರು ಆಡಿದರೆ, ಆಡಳಿತದಲ್ಲಿ ಕನ್ನಡ ಭಾಷೆ ಹೇಗೆ ಬಳಕೆಯಾಗುತ್ತಿದೆ ಎಂದು ಮುಳಬಾಗಿಲು ಜಿ ಶ್ರೀಧರ್ ಅವರು ವಿಚಾರ ಮಂಡಿಸಿದರು. ನ್ಯಾಯಾಲಯದಲ್ಲಿ ಕನ್ನಡ ತೀರ್ಪುಗಳು ನಡೆಯುತ್ತಿರುವ ಕುರಿತು ಮಾತನಾಡಿದವರು ನ್ಯಾಯಾಧೀಶ ಬಿ ಶಿವಲಿಂಗೇಗೌಡ ಅವರು. ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿದ್ದ ನ್ಯಾಯಮೂರ್ತಿ ಅಶೋಕ ನಿಜಗಣ್ಣನವರು ಮಾತನಾಡುತ್ತಾ,
ದಾಕ್ಷಿಣ್ಯಕ್ಕೆ ಒಳಗಾಗಿ ಏನೋ ಮಾಡಿದ್ರೆ ಆಡಳಿತ ಸರಿಯಾಗಿ ನಡೆಯೋದಿಲ್ಲ. ನಮ್ಮ ರಾಜ್ಯದಿಂದ ಪ್ರಯೋಜನ ಪಡೆದ ಎಲ್ಲ ಸಂಸ್ಥೆಗಳಿರ್ಬೋದು, ಅದು IT BT ಸಂಸ್ಥೆ ಇರ್ಬೋದು, ಯಾವುದೇ ಸಂಸ್ಥೆಗಳಿರ್ಬೋದು, ಅವರು ಕನ್ನಡ ಭಾಷೆ ತಮಗೆ ಸಂಬಂಧವೇ ಇಲ್ಲ ಅನ್ನುವ ರೀತಿಯಲ್ಲಿ ಈಗ ನಡ್ಕೋತಾ ಇದ್ದಾರೆ. ಅದರಲ್ಲಿ ಮಾಡುವ ನಮ್ಮ ಕನ್ನಡಿಗರಿಗೂ ಆಗ್ಬೋದು ಅಥವಾ ಪರಭಾಷಿಕರು ಆಗ್ಬೋದು, ಕನ್ನಡ ಭಾಷೆಯನ್ನು ಬಳಸುವುದರಿಂದ ಏನು ನಮಗೆ ಉಪಯೋಗ ಆಗುತ್ತೆ ಅನ್ನೋ ಪ್ರಶ್ನೆಯನ್ನು ಮುಂದಿಟ್ಕೊಂಡು ಓಡಾಡ್ತಾ ಇದ್ದಾರೆ. ಕನ್ನಡ ನಾಡಿನ ಎಲ್ಲ ಸೌಲಭ್ಯಗಳನ್ನು, ಕನ್ನಡ ನಾಡಿನಲ್ಲಿ ಸುಖದಿಂದ ಇರುವ ಜೀವನವನ್ನು ಮರೆತು ಅವರು ಪರಭಾಷಾ ವ್ಯಾಮೋಹಕ್ಕೆ ಒಳಗಾಗಿ ಕನ್ನಡವನ್ನು ಅಸಡ್ಡೆ ಮಾಡುವ ಪರಿಸ್ಥಿತಿಗೆ ತಂದಿದ್ದಾರೆ. ಇದು ಯಾವ ಕನ್ನಡಿಗನಿಗೂ ಸಲ್ಲತಕ್ಕ ಮಾತಲ್ಲ. ನಾವೆಲ್ಲರೂ ಹೇಳ್ತೀವಿ ಮಾತೃಭಾಷೆ ಮಾತೃಭಾಷೆ ಕನ್ನಡ. ನಾವು ತಾಯಿಯನ್ನು ಪ್ರೀತಿಸುವಷ್ಟೇ ಕನ್ನಡವನ್ನು ಕೂಡ, ನಾವು ಕನ್ನಡ ಭಾಷೆಯನ್ನು ಕೂಡ ಪ್ರೀತಿಸಬೇಕು.
ಇಲ್ಲಿಗೆ ಸಾಹಿತ್ಯ ಸಮ್ಮೇಳನದ ಸಮಾನಾಂತರ ವೇದಿಕೆ ಒಂದರ ಎಲ್ಲಾ ಗೋಷ್ಠಿಗಳು ಮುಕ್ತಾಯವಾದವು.
ನಿನ್ನೆ ಬೆಳಿಗ್ಗೆ ಸಮಾನಾಂತರ ವೇದಿಕೆ 2ರಲ್ಲಿ ಹೊಸ ತಲೆಮಾರಿನ ಸಾಹಿತ್ಯ ಎಂಬ ವಿಷಯದಡಿಯಲ್ಲಿ ಮೊದಲ ಗೋಷ್ಠಿ ನಡೆಯಿತು. ನಿವೃತ್ತ ಪ್ರಾಧ್ಯಾಪಕರಾದ ಸಿಕೆ ಜಗದೀಶ ಅವರು ಆಶಯ ನುಡಿಗಳನ್ನಾಡಿದರು. ಮೇಘನಾ ಸುಧೀಂದ್ರ ಅವರು ಹೊಸ ತಲೆಮಾರಿನ ಕನ್ನಡ ಸಾಹಿತ್ಯ ಮತ್ತು ಬಹುಮುಖಿ ಕ್ಷೇತ್ರಗಳ ಬರಹಗಾರರು. ಈ ಕುರಿತು ಮಾತನಾಡುತ್ತಾ, ಸಾಮಾಜಿಕ ಜಾಲತಾಣಗಳು ಮನುಷ್ಯ ಸಂಬಂಧಗಳನ್ನು ಹೇಗೆ ಜಟಿಲಗೊಳಿಸುತ್ತಿದೆ ಮತ್ತು ಈ ಸಂಬಂಧಗಳನ್ನು ಒಳಗೊಳ್ಳುವುದಕ್ಕೆ ಹೊಸ ತಲೆಮಾರಿನ ಸಾಹಿತ್ಯ ಯಾವ ರೀತಿ ಪ್ರಯತ್ನ ಪಡುತ್ತಿದೆ ಎಂಬ ವಿಚಾರವನ್ನು ತಿಳಿಸಿದರು. ಇತ್ತೀಚಿನ ಸಾಹಿತ್ಯದ ವಸ್ತು ವೈವಿಧ್ಯದ ಕುರಿತು ಡಾಕ್ಟರ್ ರಮೇಶ್ ಎಸ್ ಕತ್ತಿ ಅವರು ಸಾಹಿತ್ಯದಲ್ಲಿ ಬಳಕೆಯಾಗುತ್ತಿರುವ ಗಜಲ್, ಹಾಯ್ಕು, ಟಂಕಾ ಸೇರಿದಂತೆ ಹೊಸ ಸಾಹಿತ್ಯ ಪ್ರಕಾರಗಳನ್ನು ಪರಿಚಯಿಸಿದರು.
ಇನ್ನೊಂದು ಕಾವ್ಯ ಮಾಧ್ಯಮ ರುಬಾಯಿ ಅಂತ ಹೇಳ್ಕೊಂಡು ಉಮರ್ ಖಯಾಮನ ರುಬಾಯತ್ಗಳು ಜಾಗತಿಕ ಮಹತ್ವದ ಸ್ಥಾನವನ್ನು ಪಡೆದುಕೊಂಡಿವೆ. ಸುತ್ತಲಿನ ಎಲ್ಲ ವಿಚಾರಗಳು ರುಬಾಯತದಲ್ಲಿ ಹೊರಹೊಮ್ಮುತ್ತವೆ. 4 ಸಾಲುಗಳಿಂದ ರಚನೆಗೊಳ್ಳುವ ಮೊದಲ ಸಾಲು ಎಷ್ಟೇ ಅಕ್ಷರಗಳು ಹೊಂದಿರುತ್ತವೆಯೋ ಅದರ ಮುಂದಿನ ಸಾಲುಗಳು ಕೂಡ ಅಷ್ಟೇ ಅಕ್ಷರಗಳು ಇರಬೇಕು ಅನ್ನುವುದು ಸ್ವರೂಪ ಮತ್ತು ಲಕ್ಷಣ ಆಗಿರ್ತದೆ. ಒಂದು ರುಬಾಯತನ್ನ ನಾವಿಲ್ಲಿ ಗಿರಿಜಾ ಮಾಲಿ ಪಾಟೀಲ್ ಅವರದನ್ನ ಆಯ್ಕೆ ಮಾಡಿಕೊಂಡಿದ್ದೇನೆ. ಕೆಲ ಗಳಿಗೆ ಆಡಲೆಂದು ಬಿಟ್ಟು ಚಂದದ ಬೊಂಬೆಗೆ ಬಣ್ಣದ ಬಟ್ಟೆ, ಅಸ್ತಿತ್ವವಿರುವುದು ಕ್ಷಣಕಾಲ ಅವನಿಚ್ಛೆ ತೀರುವ ತನಕವಷ್ಟೇ.
ಚರಿತ್ರೆ ಕೇಂದ್ರಿತ ಸಾಹಿತ್ಯ ಪ್ರಕಾರ ಎಂಬ ವಿಷಯ ಕುರಿತಂತೆ ಸಹನಾ ವಿಜಯಕುಮಾರ್ ಅವರು ರಸಸಿದ್ಧಾಂತ, ಸಂಸ್ಕೃತ ಕಾವ್ಯಮೀಮಾಂಸೆ, ಚಾರಿತ್ರಿಕ ಕಥಾನಕಗಳನ್ನು ವಿವರಿಸಿದರು.
ಐತಿಹಾಸಿಕ ಕಾದಂಬರಿಗಳೆಂದರೆ ನಿರ್ದಿಷ್ಟ ಕಾಲ, ದೇಶ, ಸನ್ನಿವೇಶಗಳ ಕಾಲ್ಪನಿಕ ಮರುನಿರ್ಮಾಣ. ಈ ಸಾಹಿತ್ಯ ಪ್ರಕಾರ ಗಂಭೀರ ಅಧ್ಯಯನ ಚಿಂತನೆಗಳನ್ನ ಬೇಡುವಂತೆ ನಮ್ಮ ಸಂಸ್ಕೃತಿ ಪರಂಪರೆಗಳಲ್ಲಿ ಆದರ ಅಭಿಮಾನಗಳನ್ನು ಬೇಡುತ್ತವೆ. ಇವು ಶೂನ್ಯವಾದ ಪಕ್ಷದಲ್ಲಿ ಸಾಹಿತ್ಯ ಸೃಷ್ಟಿಯ ಕೊರತೆ ಕಾಣಿಸಿಕೊಳ್ಳುತ್ತೆ. ನವೋದಯ ಪ್ರಗತಿಶೀಲ ಯುಗಗಳಲ್ಲಿ ವಿಪುಲವಾಗಿದ್ದ ಐತಿಹಾಸಿಕ ಕಾದಂಬರಿಗಳು ನವ್ಯ ಬಂಡಾಯ ಯುಗಗಳಲ್ಲಿ ಇಲ್ಲವೇ ಇಲ್ಲ ಎನ್ನುವಂತಾದವು.
ಈ ಗೋಷ್ಠಿಯ ಅಧ್ಯಕ್ಷತೆ ವಹಿಸಿದ್ದ ಖ್ಯಾತ ವಿಮರ್ಶಕರಾದ ವಿಕ್ರಮ್ ವಿಸಾಜಿ ಅವರು ಹೊಸ ತಲೆಮಾರಿನ ಲೇಖಕರು ಅನುಭವಿಸುತ್ತಿರುವ ಸಂಘರ್ಷಗಳ ಕುರಿತು ಅನೇಕ ಹೊಳಹುಗಳನ್ನು ನೀಡಿದರು.
ಬಹುಶಃ ಈ ನಮ್ಮ ಕಾಲದ ಒಂದು ಗುಣ ಏನು ಅಂತಂದ್ರೆ, ಈಗ ಒಂದು ಸ್ಟಾರ್ ಪಟ್ಟದ ಲೇಖಕರನ್ನ ನಮ್ಮ ಕಾಲ ಅಷ್ಟು ಬೇಗ ಸ್ವೀಕರಿಸೋದಿಲ್ಲ. ಕುವೆಂಪು ತಾವು ಬರೆದಾಗ 24-25 ವರ್ಷದಲ್ಲಿ ಒಂದು ಸ್ಟಾರ್ ತರಹದ ಲೇಖಕರಾಗಿದ್ದರು. ಗೋಪಾಲಕೃಷ್ಣ ಅಡಿಗರು ಒಂದು ಸ್ಟಾರ್ ತರಹದ ಲೇಖಕರಾಗಿದ್ದರು. You are ಅನಂತಮೂರ್ತಿಯವರು, ಪಿ ಲಂಕೇಶ್, ಪೂರ್ಣಚಂದ್ ತೇಜಸ್ವಿ ಅವರು, ವೈದೇಹಿ ಅವರು, ಅಷ್ಟೇ ಯಾಕೆ ಎಚ್.ಎಸ್. ಶಿವಪ್ರಕಾಶ್ ಅವರು, ಪ್ರತಿಭಾ ನಂದಕುಮಾರ್ ಅವರು, ಅವರಿಗೆ ಸಾಹಿತ್ಯದ ಆ ವಾತಾವರಣದಲ್ಲಿ ಬರವಣಿಗೆಯ ಕಾಲದಲ್ಲಿ ಸಿಕ್ಕಂತ ಒಂದು ಸ್ಟಾರ್ ಪಟ್ಟ ಏನಿದೆ ಅದು ಹೊಸ ತಲೆಮಾರಿನವರಿಗೆ ಈಗ ಸಿಗೋದಿಲ್ಲ. ಈಗ ಯಾಕೆ ಅಂತಂದ್ರೆ ಬದಲಾಗ್ತಾ ಇರುವಂತಹ ಮೌಲ್ಯಗಳು, ಬದಲಾಗ್ತಾ ಇರುವಂತಹ ಪರಿಸ್ಥಿತಿಗಳು, ಬದಲಾಗ್ತಾ ಇರುವಂತಹ ಸಂವೇದನೆಗಳು ಎಲ್ಲರನ್ನೂ ಬಹಳ ವಿಚಿತ್ರವಾದಂಥ ದಿಕ್ಕಿನಲ್ಲಿ, ಬಹಳ ವಿರುದ್ಧವಾದಂಥ ದಿಕ್ಕಿನಲ್ಲಿ ಅವರನ್ನು ತೆಗೆದುಕೊಂಡು ಹೋಗ್ತಾ ಇದೆ.
ನಂತರ ನಡೆದ ಎರಡನೇ ಗೋಷ್ಠಿ ಸಂಕೀರ್ಣ ನೆಲೆಗಳು ಭಾಗ 2 ಎಂಬ ಶೀರ್ಷಿಕೆಯನ್ನು ಒಳಗೊಂಡಿತ್ತು. ಬಂಜಾರ ಕಲೆ, ಸಂಸ್ಕೃತಿ ಮತ್ತು ಸಾಹಿತ್ಯ ಕುರಿತಾಗಿ ಮಾತನಾಡಿದ ಡಾಕ್ಟರ್ AR ಗೋವಿಂದಸ್ವಾಮಿಯವರು,
ಬಂಜಾರರನ್ನ ಕರ್ನಾಟಕದಲ್ಲಿ ಲಂಬಾಣಿಗರು ಅಂತ ಕರಿತೀವಿ. ಭಾರತದಲ್ಲಿ ಅಷ್ಟೇ ಅಲ್ಲದೆ ವಿಶ್ವದ 114 ದೇಶಗಳಲ್ಲಿ ಈ ಸಮುದಾಯ ಬೇರೆ ಬೇರೆ ಹೆಸರಿನಲ್ಲಿ ಪಸರಿಸಿದೆ. ನಮ್ಗೆಲ್ಲ ಗೊತ್ತಿರೋ ಹಾಗೆ ರೋಮಾ ಜಿಪ್ಸಿ, ಕ್ಯಾರವಾನ್ಗಳು, ರೊಮಾನಿಯನ್ಸ್ ಅಂತೆಲ್ಲ ಏನ್ ಕರೀತಾರೆ ವಿದೇಶಗಳಲ್ಲಿ, ಚಾರ್ಲಿ ಚಾಪ್ಲಿನ್ ಒಳಗೊಂಡ ಹಾಗೆ ಈ ಸಮುದಾಯದ ನೆಲೆಗಳು ಎಲ್ಲ ಕಡೆ ಹರಡ್ಕೊಂಡಿದೆ. ನಮ್ಮ ಭಾರತ ದೇಶದಲ್ಲಿ ಎಲ್ಲ ರಾಜ್ಯದಲ್ಲಿ ಈ ಸಮುದಾಯ ದೊಡ್ಡ ಸಂಖ್ಯೆಯಲ್ಲಿದೆ. ಆರ್ಯ ವಂಶಜರೆಂದು ಗುರುತಿಸುವ ಪಣಿ ಜನಾಂಗವೇ ಲಂಬಾಣಿ ಜನರ ಮೂಲ. ಇನ್ನೊಂದು ಮೂಲದ ಪ್ರಕಾರ ಭೂಮಿ ಹೆಸರಿನ ಜನಾಂಗವೇ ಈ ಲಂಬಾಣಿ ಬಂಜಾರ ಜನಾಂಗವಾಗಿದೆ.
ಹೀಗೆ ಬಂಜಾರ ಸಮುದಾಯದ ಕಲೆ, ಸಂಸ್ಕೃತಿ ಮತ್ತು ಸಾಹಿತ್ಯದಲ್ಲಿರುವ ವಿಶಿಷ್ಟತೆಯನ್ನು ತಿಳಿಸಿಕೊಟ್ಟರು. ಶಿವಾನಂದ ಬಂಟನೂರು ಅವರು ದೃಶ್ಯಕಲೆಯ ಬೆಳವಣಿಗೆಯ ಅವಲೋಕನ ಈ ಕುರಿತು ವಿಷಯ ಮಂಡಿಸಿದರು.
ಆದಿಮರ ಕಲೆಗಳ ದಾಖಲೆಯಾಗಿ ಇಂದಿಗೂ ಉಳಿದು ಬಂದಿರುವುದು ಯಾವುದಾದರೂ ಒಂದು ಮಾಧ್ಯಮ ಇದ್ದರೆ ಅದು ದೃಶ್ಯಕಲೆ ಮಾತ್ರ ಎಂದರೆ ಅತಿಶಯೋಕ್ತಿ ಆಗಲಾರದು. ಆದಿಮರ ಸೃಷ್ಟಿಗಳು ಇಂದಿಗೂ ನಮಗೆ ನೋಡಲು ಸಿಗುತ್ತವೆ. ವಿಶ್ವದ ಹಲವಾರು ಭಾಗಗಳಲ್ಲಿ ಪ್ರಾಗೈತಿಹಾಸಿಕ ಹಾಗೂ ಇತಿಹಾಸ ಆರಂಭ ಕಾಲದ ಚಿತ್ರ ಶಿಲ್ಪಗಳು ಕಂಡುಬಂದಿವೆ. ಕರ್ನಾಟಕದಲ್ಲಿ ವಿಶೇಷವಾಗಿ ಉತ್ತರ ಭಾಗದಲ್ಲಿನ ಗುಹೆಗಳು, ಶಿಲಾಶ್ರಯಗಳು ಮತ್ತು ಬಂಡೆಗಳ ಮೇಲೆ ಬರೆದ, ಕೊರೆದ, ಕುಟ್ಟಿದ ಆದಿಮ ಚಿತ್ರಗಳನ್ನು ಮತ್ತು ಸುಡಾವೆ ಮಣ್ಣಿನ ಶಿಲ್ಪಗಳನ್ನು ಕಾಣಬಹುದಾಗಿದೆ. ಇತಿಹಾಸ ಆರಂಭಿಕ ಹಂತದಲ್ಲಿ ದೃಶ್ಯಕಲೆ ಆಳರಸರ ಆಶ್ರಯದಲ್ಲಿ ಬೆಳವಣಿಗೆಯನ್ನ ಕಾಣುತ್ತದೆ. ಇದನ್ನು ರಾಜಾಶ್ರಿತ ದೃಶ್ಯಕಲೆ ಎನ್ನಬಹುದು. ಈ ಹಂತದಲ್ಲಿ ದೃಶ್ಯಕಲೆ ಶಿಷ್ಟ ಪರಂಪರೆಯ ಚೌಕಟ್ಟಿಗೆ ಸರಿಯುವ ಪ್ರಕ್ರಿಯೆಗೆ ಒಳಪಡುತ್ತದೆ.
ಡಾಕ್ಟರ್ ಡೊಮಿನಿಕ್ ಡಿ ಅವರು ತಮ್ಮ ಅಧ್ಯಕ್ಷೀಯ ನುಡಿಯಲ್ಲಿ,
20ನೇ ಶತಮಾನದ ಆರಂಭದಲ್ಲಿ ಇಂಗ್ಲೆಂಡ್ ಅಲ್ಲಿ ಫರ್ಡಿನಾಂಡ್ ಡಿ ಸಸೂರ್ ಅಂತ ಒಬ್ಬ ಚಿಂತಕ, ಭಾಷಾ ವಿಜ್ಞಾನಿ ಇದ್ದ. ವಸಾಹತುಶಾಹಿ ಸಂದರ್ಭದಲ್ಲಿ ಏನಾಯ್ತು, ಕನ್ನಡವನ್ನ ವರ್ನ್ಯಾಕ್ಯುಲರ್ ಅಂತ ಕರೆದ್ಬಿಟ್ಟು ಅದನ್ನ ಪರಕೀಯಗೊಳಿಸಿದ್ರು. ಕೊನೆಗೆ ಅದನ್ನ ದೇಸಿ ನುಡಿ ಅಂತ ಹೇಳುವಾಗ ನೇಟಿವ್ ಸ್ಕೂಲ್ಸ್ ಅನ್ನ, ಶಾಲೆಗಳನ್ನ ತೆರೆದ್ರು. ಆದ್ರೆ ಅಲ್ಲಿ ತನಕ ಸಮಸ್ಯೆ ಎಲ್ಲಿತ್ತು ಅಂತ ಹೇಳಿದ್ರೆ, ನುಡಿಯನ್ನ ಗ್ರಾಮರ್ ಅಥವಾ ವ್ಯಾಕರಣಬದ್ಧ ನೆಲೆಯಲ್ಲೇ ಅರ್ಥೈಸುವಂತ ಒಂದು ಬಗೆ ಇತ್ತು. ಅದನ್ನ ಫರ್ಡಿನಾಂಡ್ ಡಿ ಸೊಸೂರ್ ಅವನು ನಿರಾಕರಿಸ್ತಾನೆ. ಹಾಗೆ ಇನ್ನೊಂದು ವಸಾಹತುಶಾಹಿ ಸಂದರ್ಭದಲ್ಲಿ ಬಂದಂತ ಇನ್ನೊಂದು ಅಧ್ಯಯನ ಕ್ರಮ ಅಂತ ಹೇಳಿದ್ರೆ, ನುಡಿಯನ್ನ ತೌಲನಿಕವಾಗಿ ಅದಕ್ಕೂ ಇದಕ್ಕೂ ಹೋಲಿಸ್ಬಿಟ್ಟು ಅಧ್ಯಯನ ಮಾಡ್ಬಿಟ್ರೆ ಅಲ್ಲಿ ಮುಗೀತು ಅಂತ. ಇವ ಇವೆರಡನ್ನೂ ಬಿಟ್ಟು ಇನ್ನೊಂದು ನೆಲೆಗೆ ಹೋಗ್ತಾನೆ. ನಾವು ಪ್ರತಿ ಒಂದು ಕಿಲೋಮೀಟರ್ ದೂರ ಹೋದಾಗ್ಲೂ ನಮ್ಮ ಕನ್ನಡ ಜಗತ್ತಲ್ಲಿ ಕನ್ನಡ ನುಡಿಯನ್ನ ಮಾತಾಡುವ ವೈವಿಧ್ಯತೆ ನಮ್ಗೆ ಕಣ್ಣೆದುರಿಗೆ ಬರ್ತಾ ಇರ್ತದೆ. ಹಾಗಾಗಿ ಜನ ಪ್ರತಿನಿತ್ಯ ಬಳಸುವಂತ ಕನ್ನಡ ನುಡಿ ಅದು ಏಕೆ ಬದಲಾವಣೆ ಆಗ್ತಾ ಇರ್ತದೆ? ಹಾಗಾದ್ರೆ ಆಡು ನುಡಿಯ ಸೊಗಸು ಅಥವಾ ಅದರ ಸೊಗಡು ಹೇಗೆಲ್ಲ ಇರ್ತದೆ ಅಂತ ಹೇಳ್ಬಿಟ್ಟು ಒಂದು ಪ್ರಶ್ನೆಯನ್ನ, ಸವಾಲನ್ನ ಆತ ಎದುರಿಗಿಟ್ಕೊಂಡು ಜನರ ಸೊಲ್ಲರಿಮೆ ಅಂದ್ರೆ ಅವ್ರು ಹೇಗೆ ಮಾತಾಡ್ತಾ ಇರ್ತಾರೆ, ಇದಕ್ಕೆಲ್ಲ ಒಂದು ಸ್ಥಳೀಯವಾದ ಭೂಗೋಳ ಇರ್ತದೆ. ಆ ಸ್ಥಳೀಯವಾದ ಭೂಗೋಳವನ್ನ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಅಲ್ಲಿನ ಜನಗಳಿಗೆ, ಅಲ್ಲಿನ ಸಮುದಾಯಗಳಿಗೆ ನಾವು ನ್ಯಾಯ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಆತ ಕೋರ್ಸ್ ಇನ್ ಜನರಲ್ ಲಿಂಗ್ವಿಸ್ಟಿಕ್, ಸಾಮಾನ್ಯ ಭಾಷಾ ವಿಜ್ಞಾನದಲ್ಲಿ ಒಂದು ಪಠ್ಯಕ್ರಮ ಅಂತ ಒಂದಷ್ಟು ಮಂದಿಗೆ ಪಾಠ ಹೇಳ್ತಾ ಇರ್ತಾನೆ. ಬೇಗ ತೀರ್ಕೊಬಿಡ್ತಾನೆ. ಅಲ್ಲಿ ಭಾಗವಹಿಸಿದಂತ ವಿದ್ಯಾರ್ಥಿಗಳು ಏನ್ ಮಾಡಿದ್ರು, ಅದನ್ನ ಶೇಖರಿಸಿ ಒಟ್ಟುಗೂಡಿಸಿ ಜನರಲ್ ಲಿಂಗ್ವಿಸ್ಟಿಕ್ಸ್ ಅಂತ ಪುಸ್ತಕ ಪ್ರಕಟಪಡಿಸ್ತಾರೆ.
ಡಾಕ್ಟರ್ ಡೊಮಿನಿಕ್ ಡಿ ಅವರು ಗಂಭೀರವೂ ಮೌಲಿಕವೂ ಆದ ಅಂಶಗಳನ್ನು ಪ್ರಸ್ತುತಪಡಿಸಿದರು. ನಿನ್ನೆ ಸಮಾನಾಂತರ ವೇದಿಕೆ ಎರಡರಲ್ಲಿ ನಾಲ್ಕನೆಯ ಕವಿಗೋಷ್ಠಿ ನಡೆಯಿತು. ಆಶಯ ನುಡಿಗಳನ್ನಾಡುತ್ತಾ ಕೆಪಿ ಮೃತ್ಯುಂಜಯ ಅವರು ಬಸವಣ್ಣನವರ ನುಡಿದರೆ ಮುತ್ತಿನ ಹಾರದಂತಿರಬೇಕು ಎಂಬ ವಚನ, ಹರಿಹರನ ಮಾದಾರಚೆನ್ನನ ರಗಳೆ ಮತ್ತು ಕುವೆಂಪು ಅವರ ಶ್ರೀಸಾಮಾನ್ಯನೇ ಭಗವನ್ಮಾನ್ಯಂ ಎಂಬ ಕವಿತೆಯನ್ನು ಉಲ್ಲೇಖಿಸಿ ಸಾಹಿತ್ಯದ ಈ ಮೂರು ಮಾದರಿಗಳನ್ನು ವಿವರಿಸಿದ್ದಲ್ಲದೆ ತಮ್ಮ ಸ್ವರಚಿತ ಕವನವೊಂದನ್ನು ವಾಚಿಸಿದರು.
ತಿರುಗುವ ತಲೆಯೊಳಗೆ ನೂರೆಂಟು ದೈವಗಳು ತಮ್ಮುಳಿವಿಗೆ ಪ್ರಾರ್ಥಿಸುತ್ತಿರೆ. ಸಾಸಿವೆ ಸಿಕ್ಕದ ಮನೆಗಳಲ್ಲಿ ಬರೀ ತುಂಬೆ ಸಿಕ್ಕಿ ತಲೆಗೋರಿ ಮೇಲೆ ಅದ ಬೆಳೆಯ ಬಿಟ್ಟು ಎಲ್ಲ ಹಗಲು ರಾತ್ರಿಗಳು ಒಂದೇ ಆಗಿಬಿಡುವ ಗಳಿಗೆಯಲ್ಲಿ ಒಂದು ಬಿಸಿಲನು ಒಂದು ಬೆಳುದಿಂಗಳನ್ನು ಹೂವುಗಳಂತೆ ಎತ್ತಿ ತುಂಬೆ ಬುಟ್ಟಿಯಲ್ಲಿ ಆಡಲು ಬಿಟ್ಟು ಕಂಗೆಡಿಸಿದ ರೂಹುಗಳನ್ನು ಕರೆ, ಎದೆ ಬಿರಿಸಿದ ದನಿಗಳನ್ನು ಕರೆ, ಗಾಯಗೊಳಿಸಿದ ಉಗುರು ಉಸಿರು ಮತ್ತು ನೆತ್ತರನು ಕರೆ. ಎಲ್ಲ ಒಳಿದ ಮೇಲೆ ಅಳಿಲಿಗೆಲ್ಲಿ ಚಿನ್ನಾಟವೆನ್ನದೆ, ಅಲೆಗಳು ಮುಗಿದು ಸಮುದ್ರ ದೊಯ್ಯಾಲ ಎತ್ತಣಕ್ಕೆನ್ನದೆ, ಅಳಿವನು ಹಿಡಿಯಲು ಬನ್ನಿರಿ, ಅಳಿದು ಹೋದವರೇ ಹಿಂತಿರುಗಿರಿ.
ನಾಡಿನ ವಿವಿಧೆಡೆಯಿಂದ ಬಂದ ಸುಮಾರು 20ಕ್ಕೂ ಹೆಚ್ಚಿನ ಕವಿಗಳು ಉತ್ಸುಕತೆಯಿಂದ ತಾವು ಬರೆದ ಕವಿತೆಗಳನ್ನು ವಾಚಿಸಿದರು. ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿರುವ ಡಾಕ್ಟರ್ ಮಾನಸ ಅವರು ಈ ಕವಿಗೋಷ್ಠಿಯ ಅಧ್ಯಕ್ಷರಾಗಿದ್ದರು. ಸಮಾನಾಂತರ ವೇದಿಕೆ ಎರಡರಲ್ಲಿ ಎಲ್ಲಾ ಗೋಷ್ಠಿಗಳು ನಾಲ್ಕನೇ ಕವಿಗೋಷ್ಠಿಯೊಂದಿಗೆ ಸಂಪನ್ನವಾಯಿತು.
ಸಕ್ಕರೆ ನಗರಿ ಮಂಡ್ಯದಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ಹಲವು ವಿಭಿನ್ನ ಹಾಗೂ ವೈಶಿಷ್ಟ್ಯತೆಗಳಿಗೆ ಕಾರಣವಾಯಿತು. ಪ್ರಧಾನ ವೇದಿಕೆಯನ್ನೊಳಗೊಂಡಂತೆ ಸಮಾನಾಂತರ ವೇದಿಕೆಗಳಲ್ಲಿ ನಡೆದ ವಿಚಾರಗೋಷ್ಠಿಗಳು ಅತ್ಯಂತ ಉಪಯುಕ್ತವೂ ಔಚಿತ್ಯಪೂರ್ಣವೂ ಹಾಗೂ ಅರ್ಥಪೂರ್ಣವೂ ಆಗಿತ್ತು. ನಾಡಿನ ಬೇರೆ ಬೇರೆ ಜಿಲ್ಲೆಗಳಿಂದ ಆಗಮಿಸಿದ್ದ ಸಾಹಿತ್ಯಾಸಕ್ತರಿಗೆ, ಅಧ್ಯಯನಶೀಲರಿಗೆ ವಿಚಾರಗೋಷ್ಠಿಯ ಮೂಲಕ ಒಂದಷ್ಟು ಉಪಯುಕ್ತ ಮಾಹಿತಿಗಳು ದೊರಕಿದವು. ಸಂಪನ್ಮೂಲ ವ್ಯಕ್ತಿಗಳ ಪ್ರಬುದ್ಧವಾದ ವಿಚಾರ ಮಂಡನೆ ಅತ್ಯಂತ ಆಕರ್ಷಕವೂ ಆಗಿತ್ತು. ನಿನ್ನೆ ಸಂಜೆ ವಿಚಾರಗೋಷ್ಠಿಗಳು ಸಮಾಪ್ತಿಯಾದವು. ಕೇಳುಗರೆ, ವಿಚಾರಗೋಷ್ಠಿಯ ಬಾನುಲಿ ಅವತರಣಿಕೆಯನ್ನ ಆಲಿಸಿದ ತಮ್ಮೆಲ್ಲರಿಗೂ ವಂದನೆಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಕನ್ನಡವೇ ನಮ್ಮೆದೆಯ ಗುಡಿಯ ದೀಪ, ಕನ್ನಡವೇ ನಮ್ಮುಸಿರ ಆಳದ ಲಾಪ.
ಸಕ್ಕರೆ ನಾಡು ಮಂಡ್ಯದಲ್ಲಿ ನಡೆಯುತ್ತಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ದಿನದ ವಿಚಾರಗೋಷ್ಠಿಗಳ ಬಾನುಲಿ ಅವತರಣಿಕೆ ಕೇಳಿದಿರಿ.